Welcome to Engineer Raj YouTube channel. ನಿಮ್ಗೆ ಗೊತ್ತು ಸಂವಿಧಾನದ ಬಗ್ಗೆ, ಭಾರತದ ಸಂವಿಧಾನದ ಬಗ್ಗೆ ಇವಾಗಲೇ ಹನ್ನೊಂದು ಕ್ಲಾಸ್ ಮುಗಿಸಿದ್ದೀನಿ. ಇದು ಹನ್ನೆರಡನೇ ಕ್ಲಾಸ್ ಚಾಲೂ ಇದೆ. ಇದಕ್ಕಿಂತ ಮುಂಚೆ ಏನೇನು ಹೇಳಿದ್ದೀನಿ ನಿಮಗೆಲ್ಲ ಗೊತ್ತು. ಹೆಂಗೆ ರಚನೆ ಆಯಿತು, ಸಂವಿಧಾನ ಸಮಿತಿ ಹೆಂಗೆ ರಚನೆ ಆಯಿತು, ಕರಡು ಸಮಿತಿ ಹೆಂಗೆ ರಚನೆ ಆಯಿತು ಗೊತ್ತು. ಮೂಲಭೂತ ಹಕ್ಕುಗಳು ನಾವು ಯಾರಿಂದ ಪಡೆದ್ವಿ, ಆ ಮೂಲಭೂತ ಹಕ್ಕುಗಳು ಯಾವುದು ಅಂತಲೂ ತಿಳಿಸಿದ್ದೀನಿ. ಹೋದ ಸೆಷನಲ್ಲಿ ಏನು ತಿಳಿಸಿದ್ದೀನಪ್ಪ ಅಂದ್ರೆ ಮೂಲಭೂತ ಕರ್ತವ್ಯಗಳ ಬಗ್ಗೆ. ಮೂಲಭೂತ ಕರ್ತವ್ಯಗಳು ಎಷ್ಟಿದಾವ? ಹನ್ನೊಂದು ಇದಾವ, ಟೆನ್ ಪ್ಲಸ್ ಒನ್ನು. ನಾವು ಇದನ್ನು ಯಾರಿಂದ ತೊಗೊಂಡಿದ್ದೀವಿ? ರಷ್ಯಾದವರಿಂದ ತೆಗೆದುಕೊಂಡಿದ್ದೀವಿ, ಎರವಲು ಪಡೆದಿದ್ದೀವಿ. ಮತ್ತು ಅದರ ಸಮಿತಿಯ ಅಧ್ಯಕ್ಷರಾಗಿದ್ದರು, ಮೂಲಭೂತ ಕರ್ತವ್ಯಗಳ ಸಮಿತಿಯ ಅಧ್ಯಕ್ಷರಾಗಿದ್ದರು ಸರ್ದಾರ್ ಸ್ವರ್ಣ ಸಿಂಗ್. ಈ ಎಲ್ಲ ಮಾಹಿತಿಗಳು ನೀವು ಹೋದ ಸೆಷನಲ್ಲಿ ಕಲ್ತಿರಿ. ಅದನ್ನು ಕಂಟಿನ್ಯೂ ರಿಪಿಟೇಷನ್ ಮಾಡೋಕ್ಕೆ ಹೋಗೋದು ಬೇಡ. ಅದು ಫಿಫ್ಟಿ ಒನ್ ಎ ಇಂದ ಫಿಫ್ಟಿ ಒನ್ ಕೆ ವರೆಗೆ ವಿಧಿ ಆರ್ಟಿಕಲ್ ಫಿಫ್ಟಿ ಒನ್ ಎ ಇಂದ ಫಿಫ್ಟಿ ಒನ್ ಕೆ ವರೆಗೂ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಭಾರತದ ಸಂವಿಧಾನ ಗೌರವಿಸಬೇಕು, ರಾಷ್ಟ್ರಧ್ವಜ ಗೌರವಿಸಬೇಕು, ನಮ್ಮ ನಾಗರಿಕರಾದ ಕೆಲವೊಂದು ಕರ್ತವ್ಯಗಳಿದಾವೆ, ಆಸ್ತಿ ಪಾಸ್ತಿಯನ್ನು ಉಳಿಸ್ಬೇಕು. ಎರಡು ಸಾವಿರದ ಎರಡರಲ್ಲಿ ಬಂದ ಮಕ್ಕಳಿಗೆ ಶಿಕ್ಷಣ ಕೊಡೋದು ಪಾಲಕ ಪಾಲಕ ಮತ್ತು ಪೋಷಕರ ಮೂಲಭೂತ ಕರ್ತವ್ಯ ಅಂತ ತಿದ್ದುಪಡಿ ಮೂಲಕ ತಿಳಿಸಿದ್ದಾರೆ. ಅದನ್ನೆಲ್ಲ ರೆಪಿಟೇಷನ್ ಮಾಡೋದು ಬೇಡ. ಆ ಕ್ಲಾಸ್ ಹೋಗಿ ನೋಡ್ರಿ, ಒಳ್ಳೆಯ ಕಂಟೆಂಟು ಚಲೋ ಬಂದಿದೆ. ನೀವು ನೋಟ್ಸ್ ಮಾಡಿ ಇಟ್ಕೊಂಡು ಇದು ಮಾಡಿ. ಯಾವಾಗಲೂ ಹೆಂಗಾಗತ್ತಂದ್ರೆ, ನೀವು ಒಬ್ಬರು ಯಾರ್ದೋ ಮೋಟಿವೇಶನ್ ಕೇಳ್ತೀರಿ. ಮೋಟಿವೇಶನ್ ಕೇಳಿದ ತಕ್ಷಣ ನಿಮ್ಮ ಮೈ ರೋಮಾಂಚನ ಆಗತ್ತಾ, ಬೂಮ್ಸ್ ಬರ್ತಾವೆ. ಅಂದ್ರೆ ನಿಮ್ಮ ರೋಮಗಳು, ಮೈಯಲ್ಲಿರುವ ರೋಮಗಳು ಏನಾಗ್ತಾವ, ಸದ್ಯ ಮಾಡಿಬಿಡ್ತೀನಿ ಅನ್ನೋ ಒಂದು ಛಲ ಬಂದ್ಬಿಡ್ತೈತಿ. ಏನು ಮಾಡ್ತೀರಿ? ಸ್ಟಾರ್ಟ್ ಮಾಡ್ತೀರಿ. ಸ್ಟಾರ್ಟ್ ಮಾಡಿ ಒಂದಿನ ಓದ್ತೀರಿ, ಎರಡು ದಿನ ಓದ್ತೀರಿ. ದಿನ ಹೋದಂಗೆ ಹೋದಂಗೆ ಆ ಛಲ ಏನಾಗುತ್ತೆ, ಕಡಿಮೆ ಆಗುತ್ತೆ. ನಾಳೆ ನಾಡ್ದು ಮಾಡೋಣ ಅಂತ ಹೋ ಅನ್ಕೊತ ಹೋಗ್ತೀರಿ. ಆ ಥರ ಇರಬಾರ್ದು. ಒಂದು ಸಲ ಛಲ ಮಾಡಿ ಓದಕ್ಕೆ ಕುಂತ್ರ ಲಾಸ್ಟ್ವರೆಗೂ, ಕೊನೆಯವರೆಗೂ, ನಿಮ್ಮ ಹುದ್ದೆ ಪಡೆಯುವವರೆಗೂ ಅದೇ ಛಲದಲ್ಲೇ ಓದಬೇಕು, ಅದೇ ಎನರ್ಜಿ ಇಟ್ಕೋಬೇಕು. ಆವಾಗ ಮಾತ್ರ ಜೀವನದಲ್ಲಿ ಸಕ್ಸಸ್ ಆಗಲು ಸಾಧ್ಯ. ಇದನ್ನು ಇವತ್ತಿಂದು ಮಾತಂತ ಹೇಳಿ ಸ್ಟಾರ್ಟ್ ಮಾಡೋಣ. ಇವತ್ತೇನಪ್ಪ ನಾ ತೊಗೊಂಬಂದೀನಿ ಅಂದ್ರೆ, ಲಾಸ್ಟ್ ಕ್ಲಾಸ್ ಹೇಳಿದ್ದೆ ನಾನು, ವಿಧಿ ಮೂವತ್ತಾರರಿಂದ ಐವತ್ತೊಂದನೇವರೆಗೂ article thirty six to fifty one ತೊಗೊಂಡು ಬರ್ತೀನಿ ಅಂತೇಳಿ. ಅದೇನು ಹೇಳುತ್ತಪ್ಪ, ರಾಜ ನಿರ್ದೇಶಕ ತತ್ವಗಳ ಬಗ್ಗೆ ತಿಳಿಸಿಕೊಡುತ್ತೆ. ಭಾಗ ನಾಲ್ಕರಲ್ಲಿ ರಾಜ ನಿರ್ದೇಶಕ ತತ್ವಗಳ ಬಗ್ಗೆ ಬರ್ದಾರ. ಆರ್ಟಿಕಲ್ ಎಲ್ಲಿಂತ್ರ thirty six to fifty one. ಅದನ್ನೆಲ್ಲ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ, ಜಾಸ್ತಿ ಬೇಡ, ಜಾಸ್ತಿ ನೀವು ಬುಕ್ಕದಲ್ಲಿ ಒಂದು ಸ್ವಲ್ಪ ನೋಡ್ಕೋರಿ. ಓಕೆ, ನಾವು ರಾಜ ನಿರ್ದೇಶಕ ತತ್ವಗಳನ್ನು ಯಾವ ದೇಶದಿಂದ ಎರವಲು ಪಡೆದೀವಿ, ಯಾವ ದೇಶದಿಂದ ಎರವಲು ಪಡೆದೀವಿ, ಇಂಪಾರ್ಟೆಂಟು ಮೇನ್ ಕ್ವಶನ್ ಇಂಥದ ಕೇಳ್ತಾರ. ನಾವು ಐರ್ಲೆಂಡ್ ದೇಶದಿಂದ ರಾಜ ನಿರ್ದೇಶಕ ತತ್ವಗಳನ್ನು ಎರವಲು ಪಡೆದಿದ್ದೀವಿ.
ಇನ್ನು ನಮ್ಮಿಂದ ಯಾರು ಎರವಲು ಪಡೆದಿದಾರ? ಇತ್ತೀಚೆಗೆ ಒಬ್ಬರು ನಮ್ಮಿಂದ ರಾಜ ನಿರ್ದೇಶಕ ತತ್ವಗಳು ನಾವೇನು ಬರ್ದೀವಿ, ನಮ್ಮದು ಕಾಪಿ ಮಾಡಿ ಅವ್ರು ನೋಡಿ ಅವ್ರಿಗೆ ಏನು ಬೇಕು ಆ ಥರ ಮಾಡ್ಕೊಂಡಿದಾರ. ಯಾರಪ್ಪ? ನೇಪಾಳದವರು. ಇತ್ತೀಚೆಗೆ ಭಾರತದಿಂದ ಯಾರು ತೊಗೊಂಡ್ರ? ನೇಪಾಳದವರು ತೊಗೊಂಡ್ರ. ಇನ್ನು ರಾಜ ನಿರ್ದೇಶಕ ತತ್ವಗಳು ಏನನ್ನು ಹೇಳ್ತಾವ? ಏನು ಹೇಳ್ತಾವ? ಸುಖಿ ರಾಜ್ಯದ ಬಗ್ಗೆ ಹೇಳ್ತಾವ, ವಿವರಿಸ್ತಾವ. ಸುಖಿ ರಾಜ್ಯ ಅಂದ್ರೇನು? ಸವಲತ್ತುಗಳ ಬಗ್ಗೆ. ನಾಗರಿಕರಿಗೆ ಸರ್ಕಾರ ಯಾವ ರೀತಿ ಸವಲತ್ತು ಕೊಡಬೇಕು, ನಾಗರಿಕರ ಜೀವನ ಮಟ್ಟವನ್ನು ಸುಧಾರಿಸಲು ಯಾವ ಥರ ಇರಬೇಕು ಅನ್ನೋದ್ರ ಬಗ್ಗೆ ಹೇಳ್ತೈತಿ. ಅದಕ್ಕೇನಂತಾರೆ ಇದಕ್ಕೆ? ಉದಾರವಾದಿ, ಗಾಂಧಿವಾದಿ, ಸಮಾಜ ಸಮಾಜವಾದಿ ತತ್ವಗಳನ್ನು ಬೆಂಬಲಿಸ್ತಾವ. ಏನು ಮಾಡ್ತಾವ? ಬೆಂಬಲಿಸ್ತಾವ. ಇವು ಮೇನಾಗಿ ಸುಖಿ ರಾಜ್ಯದ ತತ್ವಗಳನ್ನು ಅನುಸರಿಸ್ತಾವ. ಓಕೆ, ಈ ರಾಜ್ಯ ನಿರ್ದೇಶಕ ತತ್ವಗಳನ್ನು BR Ambedkar ಏನಂದ್ರು? BR Ambedkar ಏನಂದ್ರು? ಭವಿಷ್ಯತ್ತಿನ ಕಾದಂಬರಿ ಎಂದರು. ವೆರಿ ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್ ಕೇಳ್ತಾರೆ. ರಾಜ ನಿರ್ದೇಶಕ ತತ್ವಗಳನ್ನು ಭವಿಷ್ಯತ್ತಿನ ಕಾದಂಬರಿ ಅಂತ ಕರೆದವರು ಯಾರು? ಡಾಕ್ಟರ್ BR Ambedkar ಅವರು. ಕೆಲವೊಂದ್ಸಲ ಈ ಎಕ್ಸಾಮಲ್ಲಿ ಕೇಳೋ ಚಾನ್ಸ್ ಇರ್ತದೆ. ಮತ್ತೆ ಎಂ ಸಿ ಚಾಂಗ್ಲಾ ಅನ್ನೋರು ಏನು ಹೇಳಿದ್ರು? ಭೂಮಿ ಮೇಲಿನ ಸ್ವರ್ಗ ಅಂತ ಹೇಳಿದ್ರು. ಎಂ ಸಿ ಚಾಂಗ್ಲಾ ಅನ್ನೋರು ಏನು ಹೇಳಿದ್ರು? ಭೂಮಿ ಮೇಲಿನ ಸ್ವರ್ಗ. ರಾಜ ನಿರ್ದೇಶಕ ತತ್ವಗಳು ಭೂಮಿ ಮೇಲೆ ಇರುವಂತ ಸ್ವರ್ಗ. ಹಾಗಾಗಿ ರಾಜ ನಿರ್ದೇಶಕ ತತ್ವಗಳು ಇನ್ನ ಡೀಟೇಲ್ ಆಗಿ ಒಂದು ಸ್ವಲ್ಪ ಹೋಗೋಣ, ಒಳಗಡೆ ನೋಡೋಣ, ಅರ್ಥ ಮಾಡ್ಕೊರಿ. ವಿಧಿ ಆರ್ಟಿಕಲ್ ನಂಬರ್ ತರ್ಟಿ ಸಿಕ್ಸ್ ಏನು ಹೇಳ್ತದಪ್ಪ? ರಾಜ್ಯ ಪದದ ಅರ್ಥ. ಏನು? ರಾಜ್ಯ ಪದದ ಅರ್ಥ. ನಮ್ದು ಗೌರ್ಮೆಂಟ್ ಹೆಂಗೈತಿ? ಕೇಂದ್ರ ಸರ್ಕಾರ ಅಂತ ಇರ್ತೈತಿ, ರಾಜ್ಯ ಸರ್ಕಾರ ಅಂತ ಇರ್ತೈತಿ. ಕೇಂದ್ರ ಕೇಂದ್ರದು ಕೇಂದ್ರದವ್ರು ಏನು ಮಾಡ್ತಾರೆ? ಕೆಲವೊಂದು ಕಲ್ಯಾಣ ಕಾರ್ಯಗಳನ್ನ ಜಾರಿಗೊಳಿಸ್ತಾರೆ. ರಾಜ್ಯ ಸರ್ಕಾರದವ್ರು ಏನು ಮಾಡ್ತಾರೆ? ಕೆಲವೊಂದಿಷ್ಟು ಕಾರ್ಯ ಕಲ್ಯಾಣ ಕಾರ್ಯಗಳನ್ನ ಜಾರಿಗೊಳಿಸ್ತಾರೆ. ಅವು ಯಾವ ಅನ್ನೋದು ಮುಂದೆ ಹಂಗೆ ನೋಡ್ಕೊಂತ ಹೋಗೋದು. ಇನ್ನೇನಪ್ಪ? ರಾಜನೀತಿ ತತ್ವಗಳನ್ನು ಅನುಸರಿಸುವುದು. ವಿಧಿ ಆರ್ಟಿಕಲ್ ನಂಬರ್ ತರ್ಟಿ ಸೆವೆನ್ ಏನು? ರಾಜನೀತಿ ತತ್ವಗಳನ್ನು ಅನುಸರಿಸುವುದು. ಹೆಂಗಂದ್ರ ನೀವು ಜಾರಿಗೊಳಿಸಿದ್ರಿ, ಅದನ್ನ ನಾವು ತತ್ವಗಳನ್ನ ಉದಾರವಾದಿ ಸಮಾಜವಾದಿ ಪಾಲಿಸ್ತಾ ಇದೀವಿಲ್ಲ ಅನ್ನೋದು ಮಾಡ್ತಾ ಹೋಗ್ಬೇಕು. ಯಾಕಂದ್ರೆ ನಿಮ್ಗೆ ಮತದಾರರು ಅಧಿಕಾರ ಕೊಟ್ಟಿರ್ತಾರೆ. ಹಾಗಾಗಿ ಕೇಂದ್ರ ಸರ್ಕಾರದವರು ಮತ್ತು ರಾಜ್ಯ ಸರ್ಕಾರದವರು ಅದನ್ನು ಅನುಸರಿಸಿ ಅವರಿಗೆ ಫೆಸಿಲಿಟಿ ಕೊಡಬೇಕು. ಕೊಡದೆ ಹೋದ್ರೆ ಏನು ಮಾಡ್ತಾರೆ? ಮತದಾರ ಉಲ್ಟಾ ಹೊಡೆದು ನೆಕ್ಸ್ಟ್ ಎಲೆಕ್ಷನಲ್ಲಿ ಕೆಡವಿ ಬಿಡ್ತಾನೆ. ಹಾಗಾಗಿ ಏನು ಮಾಡ್ತಾರೆ? ರಾಜನೀತಿಕ ತತ್ವಗಳು ಅಳವಡಿಸೋದು. ಏನಪ್ಪ ವಿಧಿ ಆರ್ಟಿಕಲ್ ನಂಬರ್ ತರ್ಟಿ ಏಟ್ ಏನು ಹೇಳುತ್ತಪ್ಪ ಅಂದ್ರೆ ಆರ್ಥಿಕ ಅಸಮಾನತೆ ಹೋಗಲಾಡಿಸುವುದು. ಏನೋ ಆರ್ಥಿಕ ಅಸಮಾನತೆ ಹೋರಾಡ ಹೋಗಲಾಡಿಸುವುದು. ಭಾರತ ಎಂಥ ದೇಶ?
ಭಾರತ ಒಂದು ಶ್ರೀಮಂತರಿಂದ ಕೂಡಿದ ಬಡ ರಾಷ್ಟ್ರ. ಅರ್ಥ ಮಾಡ್ಕೋರಿ, ಭಾರತ ಒಂದು ಶ್ರೀಮಂತರಿಂದ ಕೂಡಿದ ಬಡ ರಾಷ್ಟ್ರ ಅಂತ ಕರಿತೀವಿ. ಯಾಕೆ ಹೇಳ್ರಿ? ಕೆಲವು ಸಂಪತ್ತುಗಳು ಕೆಲವು ವ್ಯಕ್ತಿಗಳ ಮಾ ಹತ್ತಿರ ಮಾತ್ರ ಮಾತ್ರ ಇದೆ, ಸರಿ ಸಮಾನವಾಗಿ ಎಲ್ಲ ಕಡೆ ಹಂಚೋಗಿಲ್ಲ. ಬಟ್ ತಲೆ ಆದಾಯ ಕಲೆಕ್ಟ್ ಕ್ಯಾಲ್ಕುಲೇಟ್ ಮಾಡೋ ಮುಂದಾಗ ಎಲ್ಲರೂ ಕಲೆಕ್ಟ್ ಮಾಡಿ ಹೇಳ್ತಾರ. ಆದ್ರೆ ಆರ್ಥಿಕತೆಯನ್ನು ಕಲೆಕ್ಟ್ ಮಾಡೋ ಮುಂದಾಗ ಕೆಲವೊಂದಿಷ್ಟು ಮೇನ್ ರಿಸೋರ್ಸಸ್ ಏನದಾವು, ಅತಿ ದುಡ್ಡು ಯಾರ ಕಡೆ ಐತಿ, ಕೆಲವೊಂದಿಷ್ಟು ವ್ಯಕ್ತಿಗಳ ಕಡೆ ಐತಿ. ಅದಕ್ಕೆ ಏನಂತೀವಿ, ಭಾರತ ಶ್ರೀಮಂತರಿಂದ ಕೂಡಿದ ಬಡ ರಾಷ್ಟ್ರ, ನಮ್ಮದು ಬಡ ರಾಷ್ಟ್ರ. ಅದನ್ನ ಹೋಗಲಾಡಿಸ್ಬೇಕಂತೇಳಿ ಕೆಲವೊಂದು ಕಲ್ಯಾಣ ಕಾರ್ಯಗಳನ್ನು ಹಾಕೊಂಡಾರ. ಅದ್ರೊಳಗೆ ಸ್ವತಂತ್ರ ನಂತರ ಬಂದ ಪ್ರಮುಖ ನೆಹರು ತಂದಂಥ ಪ್ರಮುಖ ಒಂದು ಯೋಜನೆ ಯಾವ್ದಂದ್ರ ಪಂಚವಾರ್ಷಿಕ ಯೋಜನೆ. ಯಾವುದು? ಪಂಚ ಅಸ ಆರ್ಥಿಕ ಅಸಾಮಾನ್ಯತೆ ಹೋಡಿಸ ಹೋಗಲಾಡಿಸಲು ಹತ್ತೊಂಬತ್ತು ನೂರ ಐವತ್ತರಲ್ಲಿ ನೆಹರು ಅವರು ಪಂಚವಾರ್ಷಿಕ ಯೋಜನೆಯನ್ನ ಜಾರಿಗೊಳಿಸ್ತಾರ. ಇಂಬ್ಯಾಲೆನ್ಸ್ ಅನ್ನ ಸ್ವಲ್ಪ ಸರಿ ಮಾಡೋಣ ಅಂತ. Okay, article number thirty nine ವಿಧಿ ಮೂವತ್ತೊಂಬತ್ತೇನು ಹೇಳುತ್ತಂದ್ರ ರಾಜನೀತಿ ತತ್ವಗಳನ್ನು ಅಳವಡಿಸಿಕೊಳ್ಳುವುದು. ರಾಜನೀತಿ ತತ್ವಗಳೊಳಗೆ ಏನೇನು ಬರ್ತಾವಪ್ಪ? ನೀವು ಮಾಡೋ ಕೆಲಸಕ್ಕೆ ಕನಿಷ್ಠ ಕೂಲಿ ಕೊಡಬೇಕು ಅನ್ನೋ ಕಾನೂನು ತೊಗೊಂಬಂದಾರ. ಮತ್ತು ವರದಕ್ಷಿಣೆ ಕಿರುಕುಳ ಯಾವಾರ ಯಾರ ಕೊಟ್ರ ಕೇಸ್ ಫೈಲ್ ಮಾಡುವಂತ ಅವಕಾಶ ಕೊಟ್ಟಾರ. ಇವೆಲ್ಲ ಎಲ್ಲ ಬರ್ತಾವು ರಾಜನೀತಿ ತತ್ವಗಳನ್ನ ಅಳವಡಿಸಿಕೊಳ್ಳುವುದ್ರಾಗ ಬರ್ತಾವು. ಮತ್ತು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿನ ಅನೈತಿಕ ಚಟುವಟಿಕೆಗಳನ್ನ ನಿಷೇಧ ಮಾಡಿದಾರ, ನೀತಿ ಜಾರಿ ಮಾಡಿದಾರ, ಕಾಯ್ದೆ ತಂದಾರ. ಹಾಗಾಗಿ ಎಲ್ಲಾದರೂ ಅನೈತಿಕ ನಡೆದ್ರ, ಅನೈತಿಕ ವಿಷಯಗಳು ನಡೆದ್ರ, ಚಟುವಟಿಕೆ ನಡೆದ್ರ ಅವ್ರನ್ನ ಬಂಧಿಸುತ್ತಾರ. ಇನ್ನು article number thirty nine A ಏನು ಹೇಳುತ್ತಾ? ಉಚಿತ ಕಾನೂನು ನೆರವು. ಉಚಿತ ಕಾನೂನು ನೆರವು ಎದಕ್ಕಪ್ಪ ಹೇಳ್ತಾರಂದ್ರ ನಿಮ್ಗೆ ಗೊತ್ತಿರ್ಬೇಕು, ಭೂವ್ಯಾಜ್ಯಗಳು ಅಂದ್ರೆ ಆಸ್ತಿಯ ವಿವಾದ, ವರದಕ್ಷಿಣೆ, ಕೆಲವೊಂದಿಷ್ಟು ಕೇಸಸ್ ನಡೀತಿರ್ತಾವ. ಆ ಕೇಸಸ್ ತುಂಬ ಸಮಯದವರೆಗೆ ನಡೀತಾವ. ನಿಮಗೂ ಗೊತ್ತು, ಒಂದು ಆಸ್ತಿ ವಿವಾದ ಒಂದು ಕೋರ್ಟಿಗೆ ಹೋಯ್ತಂದ್ರೆ ಅದನ್ನು ಮುಗಿಬೇಕಂದ್ರೆ ವರ್ಷಗಳೇ ಕಳೀತಾವು. ಆ ವರ್ಷಗಳ ಕಳೆಯುವುದ್ರಾಗ ಅವರೇ ಮುಪ್ಪಾಗಿ ಜೀವನ ಬಿಡ್ತಾರ. ಆ ಥರ ಸಿಚುವೇಶನ್. ಅದಕ್ಕೇನು ಮಾಡಿದಾರಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಲೋಕ ಅದಾಲತ್ ಮತ್ತು ಕಂದಾಯ ಅದಾಲತ್ ಜಾರಿಗೊಳಿಸ್ತಾರ. ಜಾರಿಗೊಳಿಸಿ ಏನು ಮಾಡ್ತಾರ ನೋಡ್ರಿ, ಯಾವ್ದಾರು ಕೋರ್ಟ್ ಕೇಸ್ನಾಗ ಯಾರಾದರೂ ನೋಡಿದ್ರಂದ್ರೆ ಗೊತ್ತಿರ್ತೈತಿ, ಲೋಕ ಅದಾಲತ್ ಐತಿ ಬರ್ರಿ ಅಂತಾರ, ಇಲ್ಲ ಕಂದಾಯ ಅದಾಲತ್ ಐತಿ ಬರ್ರಿ ಅಂತಾರ. ಅಂದ್ರೆ ಆಸ್ತಿ ವಿವಾದನ ಸ್ಪಾಟ್ ಆಗಿ ಒಂದು ಜಡ್ಜ್ಗಳಿರುವಂಥದ್ದು ಒಂದು ಕಮಿಟಿ ಮಾಡಿ ಇಬ್ಬರ ನಡುವ ಮಾತುಕತೆ ಮುಖಾಂತರ ಬಗೆಹರಿಸುವ ಕಾರ್ಯವನ್ನು ಟ್ರೈ ಮಾಡ್ತಿರ್ತಾರೆ. ಇದು ನ್ಯಾಯಾಲಯ ಮಾಡುತ್ತೆ, ಅದು ನಿಮ್ಗೆ ಗೊತ್ತಿರಬೇಕು. ಇನ್ನು ಆರ್ಟಿಕಲ್ ನಂಬರ್ ಫಾರ್ಟಿ, ವಿಧಿ ನಲವತ್ತು, ಇದೇನು ಹೇಳ್ತತೆಪ್ಪ ಅಂದ್ರೆ ಪಂಚಾಯಿತಿಗಳ ಸ್ಥಾಪನೆ. ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಮೂರು ಹಂತದ ಪಂಚಾಯಿತಿಗಳನ್ನ ಸ್ಥಾಪನೆಗೆ ಅನುಮೋದನೆ ನೀಡೈತಿ. ನಾವು ಅದನ್ನು ಫಾಲೋ ಮಾಡ್ತೀವಿ. ಯಾವ ಮೂರು ಪಂಚಾಯಿತಿಗಳು? ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯತ್. ಮೂರು ಹಂತದ ಪಂಚಾಯಿತಿಗಳು ಯಾವುವು ನೆನಪಿಟ್ಟುಕೊಳ್ರಿ: ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್. ಎಲೆಕ್ಷನ್ ಯಾರಾದರೂ ಕಂಡಕ್ಟ್ ಹೋಗಿರಿ, ಪಾರ್ಟಿಸಿಪೇಟ್ ಮಾಡಿಲ್ಲ ಮಾಡಿಲ್ಲ ಅನ್ಸತ್ತ, ಮಾಡ್ರಿ. ಇದನ್ನ ಯಾವಾಗಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಎಪ್ ತೊಂಬತ್ಮೂರರಲ್ಲಿ ಎಪ್ಪತ್ಮೂರನೇ ತಿದ್ದುಪಡಿ ಮೂಲಕ ಮೂರು ಹಂತದ ಪಂಚಾಯತ್ ವ್ಯವಸ್ಥೆಯನ್ನು ನಾವು ಜಾರಿಗೊಳಿಸಿವಿ. ನೆನಪಿಟ್ಟುಕೊಳ್ಳಿ, ಎಷ್ಟನೇ ತಿದ್ದುಪಡಿ? ಎಪ್ಪತ್ಮೂರನೇ ತಿದ್ದುಪಡಿ. ಯಾವಾಗ? ಹತ್ತೊಂಬತ್ತು ನೂರ ತೊಂಬತ್ಮೂರು. ಓಕೆ, ಇವಾಗ ಬನ್ನಿ article number forty one. Forty one ಏನು ಹೇಳುತ್ತೆ? ವಿಧಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದವರಿಗೆ ಸರ್ಕಾರಿ ಹಿಂದುಳಿದವರಿಗೆ ಸರ್ಕಾರಿ ಸೌಲಭ್ಯ ಕೊಡುವುದು. ಇದ್ರೊಳಗೆ ಏನೇನು ಬರ್ತಾವ ಅಂದ್ರೆ ಕೆಲವೊಬ್ಬರು ಅಶಕ್ತರಿರ್ತಾರ, ಅವರಿಗೆ ತಮ್ಮ ಜೀವನ ನಡೆಸಲು ಕಷ್ಟ ಆಗಿರ್ತೈತಿ. ಅವರಿಗೇನು ಸರ್ಕಾರ ಬೆಂಬಲವಾಗಿ ಕೆಲವೊಂದಿಷ್ಟು ಘೋಷಣೆಗಳನ್ನು ಮಾಡ್ತಾರೆ. ಆ ಘೋಷಣೆಗಳಲ್ಲಿ ಯಾವ್ಯಾವ ಬರ್ತಾವಪ್ಪ ಅಂದ್ರೆ ವೃದ್ಧಾಪ್ಯ ವೃದ್ಧಾಪ್ಯ ಯೋಜನೆ. ವಯಸ್ಸಾಗಿರ್ತೈತಿ ಪಾಪ, ಅವರಿಗೆ ಪಿಂಚಣಿ ಬರ್ತಿರಂಗಿಲ್ಲ, ಯಾವುದೋ ಗಳಿಸುವ ಮೂಲಗಳು ಗೊತ್ತು ಇರಂಗಿಲ್ಲ. ಅವ್ರಿಗೇನು ಮಾಡ್ತಾರೆ, ನೀವು ಜೀವಿಸಲಿಕ್ಕ ಅಂತ ಕೆಲವೊಂದಿಷ್ಟು ದುಡ್ಡನ್ನು ತಿಂಗಳಿಗೊಮ್ಮೆ ಹಾಕ್ತಾರೆ. ಇನ್ನು ವಿಧವಾ ವೇತನ, ಮನೆಯ ಮುಖ್ಯಸ್ಥರು ಯಾರು? ಗಂಡ. ಗಂಡ ತೀರ್ಕೊಂಡ ಮ್ಯಾಗ ಹೆಂಡತಿ ಜೀವನ ಅಲ್ಲೋಲ ಕಲ್ಲೋಲ ಆಗತ್ತಂತ ಏನು ಮಾಡಿದಾರ, ಅವರಿಗೂ ಜೀವನ ನಡೆಸಲಿಕ್ಕೆ ವಿಧವಾ ವೇತನ ಅಂತೇಳಿ ಕೆಲವೊಂದಿಷ್ಟು ಹಣಗಳನ್ನು ಕೊಡ್ತಾರೆ. ಅಂಗವಿಕಲರು, ಅಂಗವಿಕಲರಿಗೂ ಕೆಲವೊಂದಿಷ್ಟು ಸಲ ದುಡಿಯುವಂಥ ಶಕ್ತಿ ಇರೋದಲ್ಲ, ಅವಾಗ ಏನು ಮಾಡ್ತಾರೆ, ನೀವು ಬದುಕಲಿಕ್ಕೂ ಇಷ್ಟು ದುಡ್ಡು ಅಂತೇಳಿ ಕೊಡ್ತಿರ್ತಾರೆ. ಅಂಗವಿಕಲ ವೇತನ ಅಂತಾರೆ. ವಿಧವೆಯರಾದ್ರೂ ಕೂಡ ಕೆಲವೊಂದಿಷ್ಟು ಮಹಿಳೆಯರು ಬಲಿಷ್ಠವಾಗಿ ಸಮಾಜದಲ್ಲಿ ನಿಂತು ಗೆದ್ದವರು ಬಹಳಷ್ಟು ಜನ ಅದಾರ. ಅದು ಅಪವಾದ ಥರ, ಅದನ್ನು ಸೈಡಿಗೆ ಇಡೋಣ. ಕೆಲವೊಂದಿಷ್ಟು ಅವಾಗ ತಂದ ರೂಲ್ಸ್ ಪ್ರಕಾರ ಅವಾಗ ಹಾಗೇ ಇತ್ತು. ಓಕೆ, ಇನ್ನು article number forty two. Forty two ಏನು ಹೇಳುತ್ತಾ? ವಿಧಿ ಏನು ಹೇಳುತ್ತಾ? ನಲವತ್ತೆರಡು, ಉದ್ಯೋಗ ಸ್ಥಳದಲ್ಲಿ ಸೌಲಭ್ಯ. ಉದ್ಯೋಗ ಸ್ಥಳದಲ್ಲಿ ಸೌಲಭ್ಯ ಹೆಂಗ? ನೀವು ಒಂದು ಯಾವುದೋ ನೌಕರಿ ಮಾಡ್ತಿರ್ತೀರಿ, ಕೆಲಸ ಮಾಡ್ತಿರ್ತೀರಿ, ಅಲ್ಲಿ ನಿಮಗೆ ಎಲ್ಲ ರೀತಿ ಫೆಸಿಲಿಟಿ ಕೊಡಬೇಕು ಅನ್ನೋದು ಒಂದು ತತ್ವ ಐತಿ. ಕುಡಿಯುವ ನೀರು, ಒಳ್ಳೆಯ ಆರೋಗ್ಯಕ್ಕಾಗಿ ಆಹಾರ, ಇರುವ ಪರಿಸರ, ವಾತಾವರಣ ಎಲ್ಲ ಚೆನ್ನಾಗಿರ್ಬೇಕಂತೇಳಿ ಹೇಳಿರ್ತಾರೆ. ನಿಮ್ಗೆ ಇನ್ನೊಂದು ಗೊತ್ತಿರಬೇಕು, ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಋತುಚಕ್ರಕ್ಕಾಗಿ ಮಹಿಳಾ ಸರ್ಕಾರಿ ನೌಕರಿಯ ಮಹಿಳಾ ನೌಕರರಿಗೆ ಏನು ಮಾಡ ಋತುಚಕ್ರದ ಒಂದು ದಿನ, ತಿಂಗಳಿಗೆ ಒಂದು ದಿನ ರಜೆ ಘೋಷಣೆ ಮಾಡ್ಯಾರ. ಇದೆಲ್ಲ ಕಲ್ಯಾಣ ಕಾರ್ಯಗಳಲ್ಲಿ ಬರ್ತವೆ, ಕಲ್ಯಾಣ ತತ್ವಗಳಲ್ಲಿ ಬರ್ತಾವು. ಮತ್ತು ಗರ್ಭಿಣಿಯರಿಗೆ ಹೆರಿಗೆ ಮುಂಚಿತವಾಗಿ, ಹೆರಿಗೆ ನಂತರ ಇಂತಿಷ್ಟು ರಜೆಗಳ ಸೌಲಭ್ಯ ಕೊಟ್ಟಿದ್ದಾರೆ ಗೌರ್ಮೆಂಟ್ದವರು. ಇದಕ್ಕೆಲ್ಲ ಏನಂತಾರ? ಉದ್ಯೋಗ ಸ್ಥಳದಲ್ಲಿ ಸೌಲಭ್ಯ. ಇದು ಯಾವ್ದು ಬರ್ತಾ? ಆರ್ಟಿಕಲ್ ನಂಬರ್ ಫಾರ್ಟಿ ಟೂ ಅಲ್ಲಿ ಬರ್ತೈತಿ. ಇನ್ನು ಬರ್ರಿ ವಿಧಿ number article number forty three, ಕಾರ್ಮಿಕರಿಗೆ ಕಲ್ಯಾಣದ ಕಾರ್ಯಕ್ರಮ ಹಮ್ಮಿಕೊಳ್ಳುವುದು. ಕಲ್ಯಾಣದ ಕಾರ್ಯಕ್ರಮ ಹಮ್ಮಿಕೊಳ್ಳುವುದು ನಿಮ್ಗೆ ಗೊತ್ತಲ್ಲ, ಕಟ್ಟಡ ಕಾರ್ಮಿಕರಿಗೆ ವಿಮೆ ಮಾಡಿಸಿರ್ತಾರ, ಸರ್ಕಾರದವ್ರು ಘೋಷಣೆ ಮಾಡ್ತಾರೆ ಕಟ್ಟಡ ಕಾರ್ಮಿಕರಿಗೆ ವಿಮೆ ಅಂತ ಇರ್ತೈತಿ, ಚಾಲಕರಿಗೆ ಇಷ್ಟೇ ಈ ವಿಮೆ ಅಂತ ಮಾಡಿಸ್ತಿರ್ತಾರ. ಇವೆಲ್ಲ ಎಲ್ಲಿ ಬರ್ತಾವ? ಕಾರ್ಮಿಕರಲ್ಲಿ ಬರ್ತಾವ. ಮತ್ತು ಕಾರ್ಮಿಕರಿಗೆ ಕನಿಷ್ಠ ಕೂಲಿ, ಮತ್ತು ಇಂತಿಷ್ಟೇ ಗಂಟೆಗಳ ಕೆಲಸ ಮಾಡಿಸ್ಕೋಬೇಕು, ಇದೆಲ್ಲ ಅದರಲ್ಲಿ ಬರ್ತಾವೆ. ಯಾವುದೋ ಕಾರ್ಯ ಕಾರ್ಮಿಕರ ಕಲ್ಯಾಣದ ಕಾರ್ಯಕ್ರಮಗಳಲ್ಲಿ ಬರ್ತಾವೆ. ಆದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೈದು ಎಂಬತ್ತರಲ್ಲಿ ಇಂದಿರಾ ಗಾಂಧಿಯವರು ಏನು ಮಾಡ್ತಾರ? ಒಂದು ಘೋಷಣೆ ಮಾಡ್ತಾರ. ಏನು? ಗರೀಬ ಗರೀಬೋ ಹಟಾವೋ ಅಂತೇಳಿ. ಯಾಕಪ್ಪ ಅಂದ್ರೆ ಕಾರ್ಮಿಕರ ಜೀವನ ಸ್ವಲ್ಪ ಉನ್ನತೀಕರಣಗೊಳ್ಳಿ, ಗರೀಬಿ ಅಂದ್ರೆ ಬಡತನ ನಿರ್ಮೂಲನೆ ಆಗಲಿ ಅನ್ನುವಂಥ ಸಲುವಾಗಿ ಆ ಘೋಷಣೆ ಮಾಡಿರ್ತಾರ. ಅದನ್ನು ನೀವು ಕೇಳಿರ್ತೀರಿ. ಅದು ಹತ್ತೊಂಬತ್ತು ನೂರ ಎಪ್ಪತ್ತೈದು ಮತ್ತು ಎಂಬತ್ತರಲ್ಲಿ ವಿಶ್ವ ನೆನಪು ಸ್ವಲ್ಪ ಇಟ್ಕೋರಿ. ಮತ್ತು ಇನ್ನೊಂದೇನ, article number forty three A, ಸಂಘ ಸಂಸ್ಥೆಗಳ ಸ್ಥಾಪನೆ. ಹತ್ತೊಂಬತ್ತು ನೂರ ಎಪ್ಪತ್ತಾರರ ನಲವತ್ತೆರಡನೇ ತಿದ್ದುಪಡಿ ಮೂಲಕ ಏನು ಮಾಡ್ತಾರ? ಕಾರ್ಮಿಕರು ಸಂಘ ಸಂಸ್ಥೆಗಳನ್ನು ಸ್ಥಾಪಿಸಬಹುದು ಅಂತೇಳಿ ಕಾಯ್ದೆ ಜಾರಿಗೆ ಹೋಗ್ತಾರ. ಆ ಸ್ಥಾಪನೆ ವ್ಯವಸ್ಥಿತವಾಗಿರಬೇಕು, ಅಲ್ಲಿ ಕಾರ್ಮಿಕರೇ ಭಾಗಿಯಾಗಿರಬೇಕು, ಅವರ ಕೆಲವೊಂದಿಷ್ಟು ಕಲ್ಯಾಣ ಕಾರ್ಯಗಳನ್ನು ಮಾಡ್ಕೋಬಹುದು. ನೀವು ನೋಡಿರ್ತೀರಿ ಎಲ್ಲ ಕಡೆ ಕೆಲವೊಂದಿಷ್ಟು ಇಂಡಿಯನ್ ರೈಲ್ವೇದಲ್ಲಿ ಕಾರ್ಮಿಕರ ಒಕ್ಕೂಟಗಳಿದ್ದಾವೆ, ಸಂಘಗಳಿದ್ದಾವೆ. All India Railway Federation, A I R F, ಈ ಥರ ತುಂಬ ಸಂಘಟನೆಗಳಿದಾವೆ. ಮತ್ತು ಈ ಕಡೆ ನಮ್ಮ ಕರ್ನಾಟಕ, ಈ ಹುಬ್ಳಿ ಕಡೆ ಬಂದರೆ South Western Mazdoor Union, South Western ಮಜ್ದೂರ್ ಯೂನಿಯನ್, ಈ ಥರ ಸಂಘಟನೆಗಳು ಕಾರ್ಮಿಕರ ಕಲ್ಯಾಣಕ್ಕಾಗಿ ಸ್ಥಾಪನೆಗೊಂಡು ಅವರಿಂದ ಚುನಾಯಿತರಾಗಿ ಅವರು ಹೋ ಅವರ ಬೇಡಿಕೆಗಳಿಗಾಗಿ ಹೋರಾಟ ಮಾಡ್ತಿರ್ತಾವ. ಅದು ಎಲ್ಲಿ ಬರ್ತೈತಿ? ಫಾರ್ಟಿ ತ್ರೀ ಎನಲ್ಲಿ ಬರ್ತೈತಿ. ಇನ್ನು ಆರ್ಟಿಕಲ್ ನಂಬರ್ ಫಾರ್ಟಿ ಫೋರ್, ಏಕರೂಪ ನಾಗರಿಕ ಸಂಹಿತೆ. ಏಕರೂಪ ನಾಗರಿಕ ಸಂಹಿತೆ ನಾವೆಲ್ಲ ಇದು ಯಾವ ರಾಜ್ಯದಾಗ ಜಾರಿ ಐತಪ್ಪ ಅಂದ್ರೆ, ಈ ಸದ್ಯ ಯಾವ ರಾಜ್ಯದಾಗ ಜಾರಿ ಐತಂದ್ರ ಗೋವಾದಲ್ಲಿ ಜಾರಿ ಐತಿ. ಏನ್ ಕ್ವಶನ್ ಕೇಳ್ತಾರ? ಏಕ ನಾಗರಿಕ ಏಕರೂಪ ನಾಗರಿಕ ಸಂಹಿತೆ ಜಾರಿಯಲ್ಲಿರುವ ರಾಜ್ಯ ಯಾವುದು ಅಂತ ಕೇಳಿಬಿಡ್ತಾರ. ಅವಾಗ ಏನು ಮಾಡ್ಬೇಕು? ಗೋವಾ ಅಂತೇಳಿ ನಿಮ್ಮ ಆನ್ಸರ್ ಆಗಿರ್ಬೇಕು. Okay, article number forty five, ವಿಧಿ ನಲವತ್ತೈದು ಏನು ಹೇಳ್ತೈತಿ? ಆರು ವರ್ಷದ ಒಳಗಿನ ಮಕ್ಕಳ ಪೂರ್ವ ಪ್ರಾಥಮಿಕ ಶಿಕ್ಷಣ. ಇವಾಗ ನಿಮ್ಗೆ ಗೊತ್ತು, ಆಲ್ರೆಡಿ ಕರ್ನಾಟಕ ಸರ್ಕಾರ L K G U K G ಜಾಗದಾಗ ಪೂರ್ವ ಪ್ರಾಥಮಿಕ ಶಿಕ್ಷಣ ಜಾರಿಗೊಳಿಸ್ಯಾರ, ತಂದಿದಾರ. ನಿಮ್ಗೆ ಗೊತ್ತು, ಅಂಗನವಾಡಿ ಅಂಗನವಾಡಿ ಎಲ್ಲ ಕಾರ್ಯನಿರ್ವ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾವ. ಇದು ಕೂಡ ನಮ್ಮ ರಾಜ್ಯ ನಿರ್ದೇಶಕ ತತ್ವಗಳ ಭಾಗ. ಇನ್ನು ಆರ್ಟಿಕಲ್ ನಂಬರ್ ಫಾರ್ಟಿ ಸಿಕ್ಸ್, ವಿಧಿ ನಲವತ್ತಾರು ಏನು ಹೇಳುತ್ತಪ್ಪ ಅಂದ್ರೆ, schedule caste and schedule tribe ಅಂದ್ರೆ ಎಸ್ ಸಿ ಎಸ್ ಟಿಗೆ ಅಭ್ಯರ್ಥಿಗಳಿಗೆ ಸರ್ಕಾರಿ ಸೌಲಭ್ಯಗಳನ್ನು ಕೊಡಬೇಕು. ಯಾಕಂದ್ರೆ ಅವರು ಆರ್ಥಿಕವಾಗಿ ಹಿಂದೆ ಉಳಿದಿರ್ತಾರ ಅಂತೇಳಿ ಕೆಲವೊಂದಿಷ್ಟು ಸರ್ಕಾರಿ ಸೌಲಭ್ಯಗಳು ಕೊಡಬೇಕು. ನಿಮ್ಗೆ ಗೊತ್ತಿರಬೇಕು, ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಸರ್ಕಾರವೇ ಸ್ಪಾನ್ಸರ್ ಮಾಡಿ ಪ್ರೋತ್ಸಾಹ ಮಾಡಿ ಯು ಪಿ ಎಸ್ ಸಿ ಮತ್ತು K P S C clear ಮಾಡಲು ಒಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತೈತಿ. ಆ ಎಕ್ಸಾಮ್ನಲ್ಲಿ ನೀವು ಕ್ಲಿಯರ್ ಆದರೆ ಫ್ರೀ ಕೋಚಿಂಗ್ ಕೊಡ್ತಾರೆ. ಏನು ಮಾಡ್ತಾರೆ? ಫ್ರೀ ಕೋಚಿಂಗ್ ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ. ನೀವು ಯಾರಾದರೂ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಾಗಿದ್ದರೆ ಒಂದು ಸಲ ಹೋಗಿ ವೆಬ್ಸೈಟಲ್ಲಿ ಚೆಕ್ ಮಾಡಿರಿ, ನಿಮ್ಗೆ ಫ್ರೀ ಕೋಚಿಂಗ್ ಸಿಗತೈತಿ. ತ್ರೀ ಮಂತ್ಸ್ ಇರ್ತೈತಿ, ಊಟ ವಸತಿ ಎಲ್ಲ ಕೂಡ ಇರ್ತೈತಿ. ಅಲ್ಲಿ ಅವಕಾಶ ಸಿಕ್ಕರೆ ನಿಮ್ಗೆ ಇನ್ನೊಂದು ಸ್ವಲ್ಪ ನಾಲೆಜ್ ಗೇನ್ ಮಾಡ್ಕೊಳಕ್ಕೆ ಬೇರೆ ಕಡೆ ಅವಕಾಶ ಸಿಗ್ತೈತಿ. ಹಾಗಾಗಿ ಟ್ರೈ ಮಾಡಿರಿ. ಏನು ಮಾಡ್ತಾರೆ? ಫ್ರೀ ಕೋಚಿಂಗ್ ಕೊಡ್ತಾರೆ, ಹೊಲಿಗೆ ಮಷಿನ್ ಕೊಡ್ತಾರೆ, ಕೆಲವೊಂದಿಷ್ಟು ವಾಹನಗಳು ಓಡ್ಸಕ್ಕಂತ ಕೊಡ್ತಾರೆ ಎಸ್ ಸಿ ಎಸ್ ಟಿ ಇರೋರಿಗೆ ಫ್ರೀಯಾಗಿ ಸಬ್ಸಿಡಿಯಲ್ಲಿ ಕೊಡ್ತಾರೆ. ಇವೆಲ್ಲ ಎಲ್ಲಿ ಬರ್ತಾವೆ? ಫಾರ್ಟಿ ಸಿಕ್ಸಲ್ಲಿ ಬರ್ತಾವ. ಅತಿ ಹೆಚ್ಚು ಶೆಡ್ಯೂಲ್ ಕಾಸ್ಟ್ ಇರುವಂಥ ರಾಜ್ಯ ಯಾವುದು? ಅತಿ ಹೆಚ್ಚು ಶೆಡ್ಯೂಲ್ ಕಾಸ್ಟ್ ಇರುವಂಥ ರಾಜ್ಯ ಯಾವುದು? ಉತ್ತರ ಪ್ರದೇಶ. ಯಾವುದು? ಉತ್ತರ ಪ್ರದೇಶ. ನೆನಪಿಡ್ರಿ. ಅತಿ ಹೆಚ್ಚು ಶೆಡ್ಯೂಲ್ ಟ್ರೈಬ್ ಇರುವ ರಾಜ್ಯ ಯಾವುದು? ಅತಿ ಹೆಚ್ಚು ಶೆಡ್ಯೂಲ್ ಟ್ರೈಬ್ ಎಸ್ ಟಿ ಇರುವ ರಾಜ್ಯ ಮಧ್ಯಪ್ರದೇಶ. ಯು ಪಿ ಎಂ ಪಿ ಇಬ್ಬರು ಅಲ್ಲೇ ಇದಾರ, ನೆನ್ಪಿಟ್ಕೊಂಡ್ಬಿಡ್ರಿ. ಹಾಂ, ಅದೇನು ಕೇಳಂಗಿಲ್ಲ, ಬಟ್ ನೆನಪಿರಲಿ.
ವಿಧಿ ನಲವತ್ತೇಳು ವಿಧಿ ನಲವತ್ತೇಳು ಆರ್ಟಿಕಲ್ ಫಾರ್ಟಿ ಸೆವೆನ್ ಏನು ಹೇಳುತ್ತಪ್ಪ? ಉತ್ತಮ ಆಹಾರ, ಆರೋಗ್ಯ, ಮದ್ಯಪಾನ ನಿಷೇಧ. ಉತ್ತಮ ಆಹಾರ ಅಂದ್ರೆ ಏನು? ಈಗ ಎಲ್ಲರಿಗೆ ಕ್ವಾಲಿಟಿ ಫುಡ್ ಸಿಗಂಗಿಲ್ಲ, ಅಂದ್ರೆ ಕ್ವಾಲಿಟಿ ಗುಣಮಟ್ಟದ ಆಹಾರ ಸಿಗಂಗಿಲ್ಲ. ಹಾಗಾಗಿ ಏನು ಮಾಡ್ತಾರೆ, ಕೆಲವೊಂದು ಸಲ ಬಡವರಿಗೆ ಅಂತೇಳಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೆಲವೊಂದು ಸ್ಕೀಮ್ಗಳು ತರ್ತಾವೆ. ಅಕ್ಕಿ ಯೋಜನೆ ನಮ್ಮದು ಕರ್ನಾಟಕದಲ್ಲಿರೋದು ಅಕ್ಕಿ ಇಷ್ಟಿಷ್ಟು ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ಇಷ್ಟು ಕೊಟ್ಟಿದ್ದಾರೆ, ಅಕ್ಕಿ ಕೊಡ್ತಾರೆ. ಅದು ಯಾವುದು ಮುಖಾಂತರ ಕೊಡ್ತಾರೆ? ನ್ಯಾಯಬೆಲೆ ಅಂಗಡಿ ಮುಖಾಂತರ B P L below below poverty line ಅಲ್ಲಿರುವ ಅವರಿಗೆ ಪಡಿತರ ಚೀಟಿ ಮೂಲಕ ಕೊಡ್ತಾರೆ. ಇದು ಕೂಡ ಕಲ್ಯಾಣ ಕೆಲಸಗಳಲ್ಲಿ ಒಂದು. ಮತ್ತು ಗೃಹಲಕ್ಷ್ಮಿ ಯೋಜನೆ, ಈ ಯೋಜನೆಗಳ ತರೋದು ಮೇನ್ ಉದ್ದೇಶ ಸರ್ಕಾರ ಜನರಿಗೆ ಕಲ್ಯಾಣದ ಕೆಲಸಗಳನ್ನು ಮಾಡದೇ ಇದ್ರೆ ಪ್ರಜೆಗಳು ಏನು ಮಾಡ್ತಾರೆ, ನೆಕ್ಸ್ಟ್ ಎಲೆಕ್ಷನಲ್ಲಿ ಟರ್ನ್ ಹೊಡೆದು ಅವ್ರ ಮನೆಗೆ ಕಳಿಸ್ತಾರೆ. ಹಾಗಾಗಿ ಈ ಕಲ್ಯಾಣ ಕೆಲಸಗಳನ್ನ ಅವ್ರು ಹಾಕೊಂತಾರೆ. ಅಂಗನವಾಡಿ, ಓಕೆ. ಆರೋಗ್ಯ, ಆರೋಗ್ಯ ಸಲುವಾಗಿ ಏನು ಮಾಡ್ಯಾರ? ಆರೋಗ್ಯ ಸಲುವಾಗಿ ಏನು ಮಾಡ್ಯಾರ? ಗೋರ್ಮೆಂಟ್ ಹಾಸ್ಪಿಟ್ಲ್ ಇದಾವ, ಉಚಿತ ಔಷಧಿಗಳು, ಟ್ರೀಟ್ಮೆಂಟ್ಗಳು ಇದಾವೆ ನಿಮಗೆ. ಎಷ್ಟೋ ಹಾಸ್ಪಿಟ್ಲ್ಗಳು ಹೈ ಕ್ಲಾಸ್ ಗೋರ್ಮೆಂಟ್ ಹಾಸ್ಪಿಟ್ಲ್ಗಳಿದಾವ. ಮತ್ತು ಹಾಗೆ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಿನಲ್ಲಿ ಉತ್ತಮ ಆರೋಗ್ಯಕ್ಕಾಗಿ ದುಡಿದು ತಿನ್ನುವ ವರ್ಗಕ್ಕೆ ಏನು ಮಾಡ್ಯಾರ? ಅಮ್ಮ ಕ್ಯಾಂಟೀನ್ ಅಂತ ತಯಾರು ಮಾಡ. ಅಮ್ಮ ಕ್ಯಾಂಟೀನಲ್ಲಿ ಸಬ್ಸಿಡಿ, ಕಡಿಮೆ ದುಡ್ಡಿನಲ್ಲಿ ಒಳ್ಳೆ ಆಹಾರ ಸಿಗುವಂಗೆ ಮಾಡಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲಿ ಯಾವುದಿದೆ? ಕರ್ನಾಟಕದಲ್ಲಿ ಇಂದಿರಾ ಕ್ಯಾಂಟೀನು. ಜಾಸ್ತಿ ಜನ ಪಬ್ಲಿಕ್ ಬರುವ ಜಾಗದಲ್ಲಿ ಏನು ಮಾಡಿದ್ದಾರೆ? ಇಂದಿರಾ ಕ್ಯಾಂಟೀನು ಸ್ಟಾರ್ಟ್ ಮಾಡಿದ್ದಾರೆ. ಅಂದ್ರೆ ಕಡಿಮೆ ದುಡ್ಡಿನಲ್ಲಿ ಉತ್ತಮ ಗುಣಮಟ್ಟದ ಆಹಾರ ಸಿಗಲಿ ಎಲ್ಲರಿಗೆ ಅನ್ನೋ ಸಲುವಾಗಿ ತಂದಂಥ ಯೋಜನೆಗಳು. ಅದೇ ಥರ ಮಹಾರಾಷ್ಟ್ರದಲ್ಲಿ ಶಿವಭೋಜನ ಅನ್ನುವ ಒಂದು ಕ್ರಮ ಕಾರ್ಯಕ್ರಮ ಕೂಡ ಇದೆ. ಇನ್ನು ಮದ್ಯಪಾನ ನಿಷೇಧ, ಮದ್ಯಪಾನ ಲಿಕ್ಕರ್ ಯು ಪಿ ಮತ್ತು ಬಿಹಾರದಲ್ಲಿ ಮದ್ಯಪಾನ ನಿಷೇಧ ಮಾಡಿದ್ದಾರೆ. ಇನ್ನು ಆರ್ಟಿಕಲ್ ನಂಬರ್ ಫಾರ್ಟಿ ಏಟ್ ವಿಧಿ ನಲವತ್ತೆಂಟು ಏನು ಹೇಳುತ್ತಾ? ಕೃಷಿ ಮತ್ತು ಪಶುಸಂಗೋಪನೆ ಪ್ರೇರೇಪಿಸುವುದು. ಇದು ಈ ಯೋಜನೆ ಒಳಗೆ ಏನು ಮಾಡ್ತಾರೆ? ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದವ್ರು ಏನು ಮಾಡ್ತಾರೆ? ಕೃಷಿ ಸಲಕರಣೆಗಳನ್ನು ಸಬ್ಸಿಡಿ ದರದಾಗ ಕೊಡ್ತಾರೆ, ಗೊಬ್ಬರನು ಸಬ್ಸಿಡಿ ದರದಾಗ ಉಚಿತನೂ ಕೊಡ್ತಾರೆ ಕೆಲವೊಂದಿಷ್ಟು ಸರ್ಕಾರಗಳು. ಇವನ್ನೆಲ್ಲ ಮಾಡೋದು ಕೃಷಿ ಸಂಗೋಪನೆಗಳನ್ನು ಸ್ವಲ್ಪ ಉತ್ತೇಜನ ಮಾಡ್ಬೇಕಂತೇಳಿ, ಕೃಷಿ ಉತ್ತೇಜನ ಮಾಡಬೇಕು ಮತ್ತು ಪಶುಸಂಗೋಪನೆ ಉತ್ತೇಜನ ಮಾಡ್ಬೇಕಂತ. ಫಾರ್ಟಿ ಏಟ್ ಎ ನಲವತ್ತೆಂಟು ಎ ಆರ್ಟಿಕಲ್ ನಂಬರ್ ಏನು ಹೇಳುತ್ತಾ? ಅರಣ್ಯ ವನ್ಯಜೀವಿಗಳ ಸಂರಕ್ಷಣೆ ಮತ್ತು ಗೋಹತ್ಯೆ ನಿಷೇಧ. ಒಟ್ಟ ನಮ್ಮ ಪ್ರಪಂಚದಲ್ಲಿ ಭಾರತಕ್ಕೆ ಬಂದ ಭೂಮಿಯ ಪಾಲೆಷ್ಟು? Two two point four percentage. ಎಷ್ಟು? Two point four percentage. ಅದರೊಳಗೆ ಅರಣ್ಯ ಎಷ್ಟಿರಬೇಕಾಗಿತ್ತು ನಮಗೆ? ತರ್ಟಿ ತ್ರೀ ಪರ್ಸೆಂಟೇಜ್. ಎಷ್ಟು? ಮೂವತ್ತ್ಮೂರು ಪರ್ಸೆಂಟು. ಬಟ್ ಇವಾಗ ನಮ್ಮ ಹತ್ರ ಎಷ್ಟಿದೆ? Twenty two point seven percent ಇದೆ. ಎಷ್ಟು? ಟ್ವೆಂಟಿ ಟೂ ಪಾಯಿಂಟ್ ಸೆವೆನ್ ಇದೆ. ಹಾಗಾಗಿ ಅರಣ್ಯ ನಾಶ ಆಗ್ತದೆ, ಮರಗಳನ್ನು ಕಡಿದು ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಿದ್ದಾರೆ. ಅದಕ್ಕೆ ಅವರಿಗೆ ರಕ್ಷಣೆ ಮಾಡೋ ಸಲುವಾಗಿ ಕಾನೂನುಗಳನ್ನು ತಂದಾರ. ಮತ್ತು ಗೋಹತ್ಯೆ ನಿಷೇಧ. ಭಾರತದಲ್ಲಿ ಗೋವನ್ನು ಮಾತೆಗೆ ಹೋಲಿಸ್ತೀವಿ, ದೇವರಿಗೆ ಹೋಲಿಸ್ತೀವಿ. ಹಾಗಾಗಿ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಗೆ ತಂದ್ರೆ ಕರ್ನಾಟಕದಲ್ಲಿ ಯಾವಾಗ ಬಂತು ಜಾರಿಗೆ? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಯಾವಾಗ? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗೋಹತ್ಯೆ ನಿಷೇಧ ಕರ್ನಾಟಕದಲ್ಲಿ ಜಾರಿಗೊಳಿಸಲಾಯಿತು. Okay, come to the next point. Article number forty nine, ವಿಧಿ ನಲವತ್ತೊಂಬತ್ತು, ರಾಷ್ಟ್ರೀಯ ಸ್ಮಾರಕಗಳ ರಕ್ಷಣೆ. ಏನು? ರಕ್ಷಣೆ ರಕ್ಷಣೆ. ಓಕೆ, ಇದಕ್ಕ ಪಿತಾಮಹ ಅಂತ ಒಬ್ರು ಕರೀತಾರೆ. ರಾಷ್ಟ್ರೀಯ ಸ್ಮಾರಕಗಳ ಪಿತಾಮಹ ಅಂತ ಯಾರು ಕರೀತಾರ? ಲಾರ್ಡ್ ಕನ್ನಿಂಗ್ ಹ್ಯಾಮ್. ಯಾರು? ಲಾರ್ಡ್ ಕನ್ನಿಂಗ್ ಹ್ಯಾಮ್ ರಾಷ್ಟ್ರೀಯ ಸ್ಮಾರಕಗಳ ಪಿತಾಮಹ. ವೆರಿ ಇಂಪಾರ್ಟೆಂಟ್ ನೋಡ್ ಪಾಯಿಂಟ್, ಅಂಡರ್ಲೈನ್ ಮಾಡಿ ಇಟ್ಕೊಂಡ್ಬಿಡ್ರಿ, ಕೇಳ್ತಾರ ಒಂದೊಂದ್ಸಲ. ಹಾಗಾಗಿ ಹತ್ತೊಂಬತ್ ನೂರ ಐವತ್ತೊಂದರಲ್ಲಿ ಪ್ರಾಚ್ಯ ವಸ್ತು ಇಲಾಖೆ ಸ್ಥಾಪನೆ ಮಾಡ್ತಾರ. ಪ್ರಾಚ್ಯ ವಸ್ತು ಇಲಾಖೆ ಸ್ಥಾಪನೆ ಮಾಡ್ತಾರ. ಎಲ್ಲ ಡಿಸ್ಟಿಕ್ ಪ್ಲೇಸಲ್ಲಿ ಪ್ರಾಚ್ಯ ವಸ್ತು ಇಲಾಖೆ ಇರ್ತತಿ, ಸಂಗ್ರಹಾಲಯ ಇರ್ತತಿ, ನೋಡ್ಬೋದು. ಗದಗ ಸೈಡ್ ನೀವು ಹೋದ್ರೆ ಅಲ್ಲಿ V D S T school ಇದೆಯಲ್ಲ, ಅದ್ರ ಪಕ್ಕಕ್ಕೊಂದು ಪ್ರಾಚ್ಯ ವಸ್ತು ಸಂಗ್ರಹಾಲಯ ಇದೆ. ಈ ಕಡೆ ಬಿಜಾಪುರ ಸೈಡ್ ಬಂದ್ರೆ ಗೋಲ್ ಗುಂಬಜು, ಗೋಲ್ ಗುಂಬಜು ಅಲ್ಲೇ ಒಂದಿದೆ. ಅವೆಲ್ಲ ರಾಷ್ಟ್ರೀಯ ಸ್ಮಾರಕಗಳು. ಹಂಪಿ ರಾಷ್ಟ್ರೀಯ ಸ್ಮಾರಕ, ಯಾಕಂದ್ರೆ ಅದು ನಮಗೆ ಒಂದು ನೇಮು ಫೇಮಸ್ ತಂದು ಕೊಡುವಂಥವು, ಅವನ್ನ ರಕ್ಷಣೆ ಮಾಡ್ಕೊಂಡು ಇಟ್ಕೊಂಡಿರ್ತಾರ. ಆರ್ಟಿಕಲ್ ನಂಬರ್ ಫಿಫ್ಟಿ, ವಿಧಿ ಐವತ್ತು ಏನ್ ಹೇಳ್ತಪ್ಪ? ಕಾರ್ಯಾಂಗದಿಂದ ನ್ಯಾಯಾಂಗವನ್ನು ಬೇರ್ಪಡಿಸುವುದು. ಕಾರ್ಯಾಂಗ ನ್ಯಾಯಾಂಗ ಬೇರ್ಪಡಿಸೋದು. ಕೆಲಸ ಮಾಡೋರ್ಗೆ ಮತ್ತೆ ನೀವು ಕೆಲಸ ಸರಿ ಮಾಡ್ರಿ ಅಲ್ಲಿ ಹೇಳ ಹೇಳೋರ್ಗೆ ಬೇರ್ಪಡಿಸಿ ಬೇರ್ಪಡಿಸ್ಯಾರ. ಯಾಕಪ್ಪ ಅಂದ್ರೆ ನ್ಯಾಯಾಂಗದ ಮೇಲೆ ಯಾವುದೇ ಒತ್ತಡ ಬೀಳಬಾರ್ದು, ಅದು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಬೇಕು. ಈ ಕಾರ್ಯಾಂಗದವ್ರು ಏನ್ ಮಾಡ್ತಾರ? ನ್ಯಾಯಾಂಗದ ಜೊತೆ ಕೊಲ್ಯಾಬ್ಸ್ ಇದ್ರ, ಕೊಲ್ಯಾಬರೇಷನ್ ಇದ್ರ ನ್ಯಾಯಾಂಗದ ಮೇಲೆ ಒತ್ತಡ ತರ್ತಾರ. ಹಾಗಾಗಿ ನ್ಯಾಯಾಂಗವೇ ಬೇರೆ, ಕಾರ್ಯಾಂಗವೇ ಬೇರೆ ಮಾಡಿ ಇಟ್ಟಾರ. ಯಾಕಂದ್ರೆ ನ್ಯಾಯಾಂಗ ಅನ್ನೋದು ಒಂದು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸ್ಬೇಕು ಅನ್ನೋದು ಅಭಿಪ್ರಾಯ. Okay, come to the last point. We are in the last point, article number fifty one, ಐವತ್ತೊಂದನೇ ವಿಧಿ ಏನ್ ಹೇಳುತ್ತ? ಅಂತಾರಾಷ್ಟ್ರೀಯ ಸಂಬಂಧ ಹೆಚ್ಚಿಸುವುದು. ಅಂತಾರಾಷ್ಟ್ರೀಯ ಸಂಬಂಧ ಹೆಚ್ಚಿಸುವ ಸಲುವಾಗಿ ಭಾರತದ ಪ್ರಧಾನಿಗಳು ಏನ್ ಮಾಡ್ತಾರ? ಪದೇ ಪದೇ ಬೇರೆ ದೇಶಕ್ಕೆ ವಿಸಿಟ್ ಮಾಡ್ತಿರ್ತಾರ. ಬೇರೆ ದೇಶದ ವಿದೇಶಾಂಗ ಸಚಿವರು, ಪ್ರಧಾನಿಗಳು ನಮ್ಮ ದೇಶಕ್ಕೆ ಎದಕ್ಕೆ ಭೇಟಿ ಆಗ್ತಾರಂದ್ರೆ ಒಂದು ನೀತಿ, ಒಂದು ಬಾಂಧವ್ಯ ಬೆಳೀಲಿ ಅಂತೇಳಿ ಭೇಟಿ ಆಗ್ತಿರ್ತಾರ. ಹಾಗಾಗಿ ನಾವು ವಿದೇಶಾಂಗದ ಪಿತಾಮಹ ಅಂತ ಯಾರನ್ನ ಕರಿತೀವಿ? ನೆಹರು ಅವರು ಕರಿತೀವಿ. ನೆಹರು ಅವರು ವಿದೇಶಾಂಗದ ಒಳ್ಳೆ ಸಂಬಂಧಗಳನ್ನ ಇಟ್ಕೊಂಡಿದ್ರು ವಿದೇಶಿಗರ ಜೊತೆ, ಯಾವ ಬ್ರಿಟಿಷ್ ರೂಲೇ ಇರೋ ಸಲುವಾಗಿ ಒಳ್ಳೆ ಸಂಬಂಧ ಇಟ್ಕೊಂಡಿದ್ರು. ಹಾಗಾಗಿ ಇದು ಮತ್ತೆ ನಾವು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಿಕೆ ಹೆಂಗಿದೆಯಪ್ಪ ಅಂದ್ರೆ, we are the member of Commonwealth Committee, Commonwealth, BRICS, G twenty ಇವೆಲ್ಲದ ಸದಸ್ಯತ್ವ ನಾವು ಪಡೆದೀವಿ. ಸಾರ್ಕ್, ಜಿ ಪೂ ಜಿ ಫೋರ್ ಕೂಟಗಳಲ್ಲಿ ನಾವೇನು ಮೆಂಬರ್ ಇದ್ದೀವಿ, ಆಕ್ಟಿವ್ ಮೆಂಬರ್ ಇದ್ದೀವಿ. ನಮ್ಮದೇ ಆದ ಒಂದು ಗಟ್ಟಿತನ ಪ್ರದರ್ಶಕ, ನಮ್ಮದೇ ಆದ ಒಂದು ಧ್ವನಿಯನ್ನು ಪ್ರದರ್ಶನ ಮಾಡೋಕೆ ನಾವಿರ್ತೀವಿ. ಹಾಗಾಗಿ ಇದೇಗಿತ್ತು ರಾಜ ನಿರ್ದೇಶಕ ತತ್ವಗಳ ಭಾಗ ನಾಲ್ಕರ ಸಂಪೂರ್ಣ ವಿವರಗಳು. ಚೆನ್ನಾಗಿ ಓದ್ರಿ, ನೋಡ್ರಿ, ಪಾಯಿಂಟ್ ಮಾಡೀನಿ, ಈ ಥರ ಪಾಯಿಂಟ್ ಮಾಡ್ಕೊರಿ, ರೆಡ್ ಇಂಕಲ್ಲಿ ಹೈಲೈಟ್ ಮಾಡ್ಕೊರಿ. ಎಕ್ಸಾಮ್ ಪರ್ಪೋಸ್ ಓದುವಾಗ ಒಬ್ಬ ಕಾಂಪಿಟೇಟರ್ಗೆ ಪ್ರತಿಯೊಂದು ಅಂಶ ಕೂಡ ವೆರಿ ಇಂಪಾರ್ಟೆಂಟ್. ಕೆಲವೊಂದಿಷ್ಟು ಸ್ಟ್ರೆಸ್ ಮಾಡಿ ಹೇಳಿರ್ತೀವಿ, ಅದನ್ನು ಹೈಲೈಟ್ ಮಾಡಿಟ್ಕೋರಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. Subscribe, follow, bell icon touch ಮಾಡಿದ್ರಿ ಅಂದ್ರೆ ನಾ ಹಾಕಿರೋ ವಿಡಿಯೋ ನಿಮ್ಮ ತನ ಬೇಗ ಮುಟ್ಟುತ್ತೆ. ನಿಮ್ಮ ಓದು ಸುಖಕರವಾಗಿರಲಿ. ಧನ್ಯವಾದಗಳು.